ಈಗಾಗಲೇ ಇದು 2024ನೇ ಎಲೆಕ್ಷನ್ನು ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಹ್ಯಾಟ್ರಿಕ್ ಚುನಾವಣೆ ಆಗಿದೆ. ಈ ಹ್ಯಾಟ್ರಿಕ್ ಗೆಲುವಿಗೆ ತಾವೆಲ್ಲ ಸಾಕ್ಷಿ ಆಗಬೇಕು ಅಂದ್ಬಿಟ್ಟು ನಾನು ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತೇನೆ. ಇವತ್ತು ಈಗಾಗಲೇ ನಂದೀಶ್ ರೆಡ್ಡಿ ಅವರು ಮತ್ತು ರಾಮಮೂರ್ತಿಯವರು ಎಲ್ಲ ಹೇಳಿದ್ದಾರೆ ಏನು ಮಾಡಬೇಕು. ಯಾಕೆಂದರೆ ಇವತ್ತು ನಾವು ಎರಡು ಭಾರತವನ್ನು ನೋಡ್ತೇವೆ. ಎರಡು ಭಾರತ ಅಂದರೆ ನಾವು ವೈಮಾನಿಕವಾಗಿ ಆಕಾಶದಿಂದ ಭಾರತವನ್ನು ನೋಡಿದ್ರೆ ಅದರ ಚಿತ್ರಣನೇ ಬೇರೆ ಇರುತ್ತೆ. ಆದರೆ ನಿಜವಾದ ಭಾರತವನ್ನು ನಾವು ಅರ್ಥ ಮಾಡ್ಕೋಬೇಕಾದ್ರೆ ರೈಲಿನಲ್ಲಿ ಪ್ರಯಾಣ ಮಾಡಬೇಕು. ರೈಲಿನಲ್ಲಿ ಪ್ರಯಾಣ ಮಾಡಿದಂಥ ಸಂದರ್ಭದಲ್ಲಿ ಆ ರೈಲ್ವೆ ಹಳಿಯ ಎರಡೂ ಬದಿಯಲ್ಲಿ ಬಡತನವನ್ನು ನೋಡ್ತೇವೆ ಹಾಗೂ ಶೌಚಾಲಯದ ಸಮಸ್ಯೆಗಳನ್ನು ನೋಡ್ತೇವೆ, ರೈತರ ಬವಣೆಯನ್ನು ನೋಡ್ತೇವೆ, ಕೂಲಿ ಕಾರ್ಮಿಕರ ಸಮಸ್ಯೆಯನ್ನು ನೋಡ್ತೇವೆ. ಹೀಗಾಗಿ ಯಾಕೆಂದರೆ ಇವತ್ತು ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ಈ ರೈಲಿನಲ್ಲಿ ಕಂಡ ಭಾರತದ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಾ ಇರೋದು ನಿಜವಾಗ್ಲೂ ಮೆಚ್ಚುವಂಥದ್ದು. ಯಾಕೆಂದರೆ ಈಗಾಗಲೇ ನೋಡ್ಬೋದು, ಇವತ್ತು ಸ್ವಚ್ಛ ಭಾರತ ಸ್ಕೀಮಲ್ಲಾಗ್ಬೋದು, ಅದರಲ್ಲಿ ಸುಮಾರು ಉಜ್ವಲ್ ಸ್ಕೀಮಲ್ಲಿ ಸುಮಾರು ನಮ್ಮ ದೇಶದಲ್ಲಿ ಸುಮಾರು 31 ಕೋಟಿ ಕುಟುಂಬಗಳಿಗೆ ಇವತ್ತು ಗ್ಯಾಸ್ ಕನೆಕ್ಷನ್ ಕೂಡ ಆಗಿದೆ. ಹಾಗಾಗಿ ಮತ್ತು ಕಿಸಾನ್ ಯೋಜನೆಯಲ್ಲಿ ನಮ್ಮ ದೇಶದಲ್ಲಿ ರೈತರಿಗೆ ಸುಮಾರು 40 ಕೋಟಿ ರೈತರಿಗೆ ಇದೆಲ್ಲ ಆಗಿದೆ. ನಮ್ಮ ಬೆಂಗಳೂರನ್ನೇ ನೋಡಿದರೆ ಇವತ್ತು ಬೆಂಗಳೂರು ನಗರಕ್ಕೆ ಕೊಟ್ಟಂಥ ಅದ್ಭುತವಾದಂಥ ಕೊಡುಗೆ ಮೆಟ್ರೋ ಆಗ್ಬೋದು ಮತ್ತು ಏರ್ಪೋರ್ಟ್ ಟರ್ಮಿನಲ್ 2ಗೆ ಸುಮಾರು 6,000 ಕೋಟಿ ವೆಚ್ಚದಲ್ಲಿ ಟರ್ಮಿನಲ್ 2 ಮಾಡಿ ಅದು ಇಡೀ ವಿಶ್ವದಲ್ಲೇ ಒಂದು ಹೆಸರು ಮಾಡಿದೆ ಟರ್ಮಿನಲ್ 2. ಫಾರಿನ್ ಇನ್ವೆಸ್ಟ್ಮೆಂಟು ಡಿಫೆನ್ಸ್ ಸೆಕ್ಟರ್ಗೆ ಕೊಟ್ಟಿದೆ. ಇವತ್ತು 49% ಡಿಫೆನ್ಸು. ನಮ್ಮ ಈ ರಕ್ಷಣಾ ಇಲಾಖೆಗೆ ಬೇಕಾದಂಥ ಬಹಳ ಉಪಕರಣಗಳಾಗ್ಬೋದು, ಯುದ್ಧೋಪಕರಣಗಳಾಗ್ಬೋದು, ಭಾರತದಲ್ಲೇ ತಯಾರಿಸುವಂಥ ಕ್ರಮಕ್ಕೆ ಚಾಲನೆ ಆಗಿದೆ. ಅದಕ್ಕೆ ಫಾರಿನ್ ಇನ್ವೆಸ್ಟ್ಮೆಂಟ್ ಇನ್ ರೈಲ್ವೇಸ್ ಆಗಿದೆ, ಫಾರಿನ್ ಇನ್ವೆಸ್ಟ್ಮೆಂಟ್ ಇನ್ ಪೆನ್ಷನ್ಸ್ ಆಗಿದೆ, foreign investment in express highways ಆಗಿದೆ. ಈ ರೀತಿ ನಾವು ಅನುದಾನ ಅನುದಾನ ಅಂತ ಹೇಳ್ತೀವಿ. ಯಾಕೆಂದ್ರೆ ಗೌರ್ಮೆಂಟ್ ಅಂಡ್ ಗವರ್ನೆನ್ಸ್ ಬಹಳ ವ್ಯತ್ಯಾಸ ಇದೆ. ಎಲ್ಲ ಸಂದರ್ಭದಲ್ಲೂ ಯಾವುದಾದ್ರೂ ಗೌರ್ಮೆಂಟ್ ಇದ್ದೇ ಇರುತ್ತೆ, ಆದರೆ ಗವರ್ನೆನ್ಸ್ ಅನ್ನೋದು ಬಹಳ ಮುಖ್ಯವಾದದ್ದು. ಗವರ್ನೆನ್ಸ್ ಇರಬೇಕಾಗತ್ತೆ. ಸೊ ಹೀಗಾಗಿ ಅನುದಾನ ಅನುದಾನ ಅಂತ ನಾವು ಹೇಳ್ತೀವಿ. ಅನುದಾನ ಒಂದು ಭಾಗ, ಅನುದಾನಕ್ಕಿಂತ ಬಹಳ ಮುಖ್ಯವಾದದ್ದು ಅನುಷ್ಠಾನ ಅನ್ನೋದು ಬಹಳ ಮುಖ್ಯ.